ಹಾ ಹಾ
ಅದಂತ ದೊಡ್ಡ slovenia slovenia ಇದೆ ಅಲ್ರಿ. slovenia ಅಂದ್ರೆ ಏನಂತ ಗೊತ್ತಿತ್ತು ನಮ್ಗೆ ಕಡೆಗೆ ಗೊತ್ತಾಗ್ಲಿಲ್ಲ ಅದು. ಅಲ್ಲಿ ಒಳಗಿಂದ ಒಳಗೆ ದಾಸಿ ದೊಡ್ಡ ದೊಡ್ಡ ಗುಹೆ ಉಳಿತಿಂತಂತೆ. ಹಾ ಹಾ ಹಾ. ಹಂಗಾಗಿ ನಾವು ಒಂದೇನೋ ಒಂದು ದೊಡ್ಡ ಗುಹೆ ಐತಂತ ನೋಡ್ಕೊಂಬರೋಣ ಬರುವ ಅಂತೇಳಿ ಹೋಯ್ತ ಅಲ್ಲಿ. ಹೋದ್ ನೋಡುವಲ್ಲಿ ನಮಗೆ ಅಲ್ಲಿ ಅಂತದಲ್ಲಿ ಹೋಗುದು ಟಿಕೆಟ್ ಗಿಕೆಟ್ ಎಲ್ಲ ಮಾಡ್ಸ್ಕೊಂಡ್ರಲ್ರಿ. ಹಾ, ಕಡೆಗೆ ಮಾಡ್ಸ್ಕೊಂಡು ಹಿಂಗೆ ತಗೊಂಡು ಹೋಗ್ತೀವಿ ನಮ್ಮ ಒಬ್ಬ ಮುಂದಿರ್ತ್ಯ ಒಂದು ಒಂದು ಇಪ್ಪತ್ತು ಮೂವತ್ತೈದು ಜನ ಮೂವತ್ತು ಮೂವತ್ತೈದು ಜನ ಇದ್ರು. ಹಾ, ಎಲ್ಲರೂ ನಡ್ಕೊಂಡು ಹೋಗುದು. ಹಿಂಗ್ ರಸ್ತೆ ಮೇಲೆ ಅಲ್ಲಿ ಡಾಂಬರ್ ರಸ್ತೆ ಇತ್ತು, ಒಂದು ಬದಿ ಕಾರ್ ಹೋಗ್ತಿದ್ವು. ಆ ಗುಡ್ಡ ಮೇಲೆ ಹೋಗುದು ಅದು. ಸಾಮಾನು ಹೋದ್ರು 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 ಎಟ್ರದು ಮೂರ್ ನಾಲ್ಕೈದು ಕಿಲೋಮೀಟ್ರ್ ಆಯ್ತು ಮರಿ. ಬರೀ ನಮ್ಮ ಮ್ಯಾಲೆ ನಡ್ಕ ಇದೇ ಗುಹೆ ನಂಗೆ ಎಂತದ್ದು ಈ ಮ್ಯಾಲಿನ ಹೋಗೋದು ಗುಹೆ ಕಡೆ ಇಟ್ಟಿಗೆ ನಮ್ಗೆ ಟಿಕೆಟ್ ಕೊಟ್ಟೋದಿಲ್ಲ, ನಮ್ಗೆ ಗೊತ್ತಾಗೋದಿಲ್ಲ ಇದು. ಶಾ ಬೇಜಾರು ಬಂದೋಯ್ತಾರೆ ನಡ್ಕೊಂಡು ಹೋಗಿ. ಅದು ಹೋದ್ಯ ನಾನು ನಡ್ಕೊಂಡು ಹೋಗಿ ಹೋಗಿ ಅಲ್ಲೊಂದು ಗುಡ್ಡ ಬಂದಂಗೆ ಆಯ್ತಾ. ಹಿಂಗೆ ಕೆಳಗೆ ಇಳ್ದಿದ್ರು, ಹಿಂಗೆ ಕೆಳಗೆ ಕೆಳಗೆ ಡೌನಲ್ಲಿ ಇಳ್ಕೊಂಡು ಹೋದ. ನಮ್ಗಿಂದ ಕೂಡ ಅವ್ರು ಹೋದಂಗೆ ಹೋಗುದಲ್ಲ. ಹೋದೆ ಹೋದೆ ಕೆಳಗೆ ಇಳ್ದು ಹೋದೆ, ಸುಮಾರು ಕೆಳಗೆ ಇಳ್ದ್ಯೋ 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 ಇಳ್ದ್ಯೋ. ಹಾಗೆ ಅಲ್ಲಿ ಹೋಗ್ಬೇಕು ಅಲ್ಲಿ ಇವರಿಗೆ ಒಂದು ಸಣ್ಣ ದೊಡ್ಡ ಹಿಂಗಿದ್ದು ಕಂಡಾಯ್ತು. ಆ ಒಂದು ಗುಹೆ ಕಂಡಂಗೆ ಆಯ್ತು ನಮ್ಗೆ. ಹಾ, ಅಲ್ಲಿ ಹೋಗ್ಯ ನೋಡೆ. ಅರೇ ರೇ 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 ಅದು ಎಂತ ರಮರೆ ಗುಹೆ ಅಂದರೆ ಅಯ್ಯೋ ಭಯಂಕರ ಇದು. ಹಾ, ನನ್ನ ಜೀವಮಾನದಲ್ಲಿ ಈ ನಮ್ಮನೆ ಈ ಚಿತ್ರ ಮಾತ್ರ, ಈ ನಮ್ಮ ನಿಮ್ಮ ಈ ಸುಂದರ ಜಾಗ ಮಾತ್ರ ನಾನು ನೋಡ್ಲಿಲ್ಲ. ನಾವು ಒಂದ್ಸಲಿ ಸಿದ್ದಕ್ಕೆ ಹೋಗಿರ, ಆ ಸಿದ್ಧ ಜಾಗನ ನೋಡ್ರಿ. ನಮ್ಮ ದ್ರಾಚಿ ದೂರ ಹೋದ್ಮೇಲೆ ಒಂದು ಶಿವಲಿಂಗ ಇತ್ತು, ಶಿವಲಿಂಗ ಮೇಲೆ ಒಂದು ಟುಟು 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 ನೀರು ಬೀಳ್ತಿದ್ದು. ಚಂದ ಇತ್ತು, ಅಡ್ಡಿಲ್ಲ ಅದು. ಅದು ಯಾಕೋ ಎಲ್ಲಿದ್ರು ಮುಂದೆ ಎಂಥದ್ದು ಗೂಯಿನೇ ಅಲ್ರಿ ಅದು. ಶ್ಯೆ. ಎಲ್ಲ ಬದಿಗೂ ಲೈಟ್ ಹಾಕಿರು, ಆ ಸಣ್ಣ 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 ಲೈಟ್ ಹಾಕಿರು. ಅತ್ಯಂತ ಅಂತೀರಿ ನೀವು. ಒಳ್ಳೆಲ್ಲ ಬದುಕುವ ಪಿಟಿ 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 ಸಣ್ಣ ಸಣ್ಣ ನೀರು ಬೀಳ್ತಿದ್ವು ಉಂಡು. ಕಡಿ ಕೇಳುವಲ್ಲವ್ರಿಗೆ ಅದು ಎಂತ ಆಗ್ತಿದೋ ಎಲ್ಲ ಕೊಲ್ಲೆಲ್ಲ ಬೇರೆ ಬೇರೆ ನಮ್ಮನೆ ಡಿಸೈನ್ ಹಂಗ ಹಿಂಗೆ ಉಡುದ್ದಕ್ಕೆ ಹಿಂಗೆ ಬಲ್ಲಿ ಬಲ್ಲಿ ಹಂಗೆ ಬಂದಿದೆ ಕೊಲ್ಲೆ, ಬೇರೆ ಬೇರೆ ನಮ್ಮನೆ ಡಿಸೈನ್ ಇತ್ತು ಅದು. ಛ, ರಾಶಿ ಚಂದ ಕಾಣ್ತಿದ್ರು ಮಾರಿರೋಜಿ ಅಂತ ಒಂದು ಈ ಚಂಗುರಿ ಚಂಗುರಿ ಕಲ್ಲು ಹೊಳ್ತಿರಲ್ರ ಬಿಳಿ ಇದು. ಹಾ, ಅದು ನಮ್ಗೆ ಇನ್ನೊಂದಿತ್ತು ಬರಿಗೆ. ಮತ್ತೆ ಪಳ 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 ಗ್ಲಾಸ್ ನಂಗೆ ಹೊಳಿತು. ಆ ನಮ್ಗೆ ಕೊಳ್ಳು ಬೇರೆ ಇತ್ತು. ಬ್ಯಾರೆ ಬೇರೆ ನಮ್ನೆ ಡಿಸೈನಿಂದೆಲ್ಲ ಇತ್ತು ಅದು. ಹಿಂಗೆ ಮ್ಯಾಲಿಂದ ಜೋಲ್ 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 ಹಿಂಗೆ ಈ ಬಿಂಜ್ಲಿ ಕಟ್ತಿದ್ದಲ್ರ ಅದೇ ನಮ್ಮನೆ ನೋಡಿ.
ಅಲ್ಲಿಂದ ಬತ್ತಿತ್ತು ಕೆಳ ಬದಿಗೆ ಹಿಂಗೆ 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 ಜೋಲ ಕಂಡಿತ್ತು ನೋಡಿ. ನಮ್ಮ ಆ ಒಂದು ಬದಿಗೆ ಮುಂದೆ ಬದಿಗೆ ಬನ್ನಿ ಬನ್ನಿ ಅಂತ ನಮಗೆ. ಅಲ್ಲಿ ನೋಡ್ದೆವು, ಇದು ನೋಡ್ದೆವು, ಓಡಿ ಆತ್ರು ಅಲ್ಲಿ ಗುಡ್ಡು ಅಂದ್ರೆ ಅಂತ ನಡ್ಕೊಂಡು ಹೋದಷ್ಟು ದೂರ ಹೋದ್ರು ಮುಗುದೇ ಇಲ್ರಿ ಅದು, ಭಯಂಕರ ದೂರ ಹತ್ತಿದ್ರದು. ಕೆಳಗಿಳಿದೆವು, ಅಲ್ಲಿ ಒಂದು ಕೆಳ ಬದಿಗೆ ಇಲ್ಲಿ ನೋಡುವಲ್ಲಿ ಬದಿಗೆ ಅಲ್ಲೊಂದು ದೊಡ್ಡ ಮತ್ತೊಂದು ದೊಡ್ಡ ಗುಯಿತ. ಹಾ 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 ಅದು ಮಾತ್ರ ನೋಡಿ ಒಂದ್ಸತಿ ನಮಗೆ ಪಚಕ್ಕನೆ ಹೆದರಿಕೆ ಆದಂಗೆ ಆಯ್ತು. ಹಾ ಅಲ್ಲಿ ಎಂತಿದ್ರಿ ಅದು, ಕೆಳಗೆ ಹಿಂಗೆ ನೋಡ್ರಿ ಆಚೆ ಕೆಳಗಿತ್ತದು ತಗ್ಗ. ಅಲ್ಲಿ ಒಂದು ಸುಮಾರು ಹಾವಿತ್ತು. ಹಾ ಅಲ್ಲಿ ಒಳಗಿಂದೆಲ್ಲ ಭಯಂಕರ ನಮೂನಿ ಹಾವೆಲ್ಲ ಕಾಣ್ತಿದ್ರು ಮರ್ರೆ. ಕಾಡಿಗೆ ನೋಡುವಲ್ಲಿವರೆಗೆ ಅವ್ರು ಏನು ಹೇಳ್ತಿದ್ರು ಗೊತ್ತಿತ್ರ, ಮೊದಲಿನ ಹಳೆ ಕಾಲದಲ್ಲಿ ಡೈನೋಸರ್ ಡೈನೋಸರ್ ಅಂತ ನೋಡಿ, ಆ ಡೈನೋಸರ್ ಉಳಿತಿತ್ತಂತಲೇ. ಹಾ ಅದು ಭಯಂಕರ ದೊಡ್ಡ ಈ ಮನುಷ್ಯರೆಲ್ಲ ತಿಂತಿದ್ದಂತದು. ಅದು ಆ ಡೈನೋಸರ್ ಇದ್ದು ಜಾಗ ಆಯ್ತಂತ ಅದು ಭಯಂಕರ ದೊಡ್ಡಿತ್ತು. ಆ ಅದು ನೋಡ್ರದು ಎಂತದು ಬಾಯಲ್ಲಿ ಏಳು ಕಚ್ಚಿಲ್ಲ. ಆ ಅಷ್ಟು ಮಾಡ್ಕೊಂಡು ನಾನು ನೋಡ್ಕೊಂತ ಹೋದೆ. ಆಮೇಲೆ ಓದಿ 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 ಎಷ್ಟು ಮುಗುದು ಮುಗುವುದೇ ಇಲ್ಲ ಅದು. ಸಾಮಾನ್ಯ ನಾಲ್ಕೈದು ಕಿಲೋಮೀಟ್ರ್ ಆಗೋದ್ರೆ ನಮ್ಮ ನಡ್ಕೊಂಡು ಹೋದೆ ಒಳಬದಿಗೆ. ಅಷ್ಟು ದೊಡ್ಡ ಗುಹೆ ಎಲ್ಲರೂ ಕಾಂಬೋಗ್ ಸಾಧಿತ್ ಮಾಡಿ ನಮ್ಮ. ಛೇ ಭಯಂಕರ ಮ್ಯಾಲೆಲ್ಲ ನೋಡಿದ್ರೆ ಆ ಡಿಸೈನ್ ನೋಡ್ಬೇಕು ನಿಮ್ಮದು. ಈ ಅದು ಯಾವ ಯಾವ ನಮೂನೆ ಕಲ್ಲು ಇಳಿದು ಬಂದಿದ್ದಾವೆಲ್ಲ ಅದು. ಚಂದ ಮಾಡಿ ವ್ಯವಸ್ಥೆ ಮಾಡಿರು. ಹಾ ಎಲ್ಲ ಬದಿಗೂ ಮೆಟ್ಲು ಕಟ್ಟಿ ಎಲ್ಲ ಸರಿ ಮಾಡಿ ಹೋಗುವಂಗೆ ಮಾಡಿರು. ಮತ್ತೆ ಚಂದ ಮಾಡಿ ಬೈಕಿಗೆಲ್ಲ ಹೋಗಿ ಬರೀ ಎಲ್ಲ ನಡ್ಕೊಂಡು ಹೋಗುದೇ. ಆ ಎಲ್ಲ ಬದಿಗೂ ಅಲ್ಲಲ್ಲಿ ಪಿಕಿ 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 ಸಣ್ಣ ಸಣ್ಣ ಲೈಟ್ ಹಾಕಿದ್ರು, ಎಲ್ಲ ಕಾಮಂಗ್ ಮಾಡಿ ಚಂದ ಮಾಡ್ಕೊಂಡು ಮಾಡ್ಸಿರು. ಕಾಡಿಗೆ ಅಲ್ಲಿ ಹೋದ್ರು ಅಲ್ಲಿ ನೋಡ್ರಿ ಯಾರೇ ಬದಿಗೆ ಹಿಮ ಬಿದ್ರು ಅಲ್ಲಿ ಹಿಮ ಬೀಳೋದಿಲ್ಲ ಅಂತ, ಬರೀ ಹತ್ತು ಡಿಗ್ರಿ ಉಳಿತಂತಲ್ಲಿ ಉಷ್ಣಾಂಶ ತಣ್ಣ ಉಳಿತದೆ ಸಣ್ಣ. ಅಲ್ಲಿ ಹೋದ್ರು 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 ಕಾಡಿಗೆ ನೋಡು ಅಲ್ಲಿ ಅಲ್ಲಿ ಹೋಗಿ ತುದಿಗೆ ಹೋಗಿ ಪಾಚಾಗುವಲ್ಲಿವರೆಗೆ ಆಚೆಗೊಂದು ನದಿ ಬರ್ತಿದೆ ಹಿಂಗೆ. ಅರೆ ಆ ನದಿ ಎತ್ಲಾಗ ಹೋಗ್ತಿದ್ರು ಎತ್ಲಾಗ ಬಿಡ್ತಿದ್ರು ಎಂಬುದು ಗೊತ್ತಾಗ್ಸಾಗೋದಿಲ್ಲ ಅದು. ಅದೇ ಅದು ಹಿಂಗೆ ಬರ್ತಿದ್ರು ಹಿಂಗೆ ತಿರುಗ್ತಿದ್ರು ಹಿಂಗೆ ತಿರುಗ್ತಿದ್ರು ಹಿಂಗೆ ತಿರುಗ್ತಿದ್ರು ಹಿಂಗೆ ಹೋಗ್ತಿದ್ರು ಹಿಂಗೆ ಹೋಗ್ತಿದ್ರು ಇತ್ಲಾಗ ಬರ್ತಿದ್ದು ಅಚ್ಚೆಗೆ ಹೋಗ್ತಿದ್ದು ಅದು. ಪಾಲ್ತೆಲ್ಲ ಕೆಡ್ಸ್ಕೊಂಡೆ ನಾನು. ಯಾವ ಬದಿ ಡೌನ್ ಇತ್ತು, ಅತ್ಲಾಗಿಂದ ಇತ್ಲಾಗ ಡೌನ್ ಇತ್ತು, ಇತ್ಲಾಗಿಂದ ಅತ್ಲಾಗ ಡೌನ್ ಇತ್ತು ಅದು ಅಂಬುದೇ ಗೊತ್ತಾಗ್ಲಿಲ್ಲ ನನಗೆ. ಕಾಡಿಗೊಟ್ಟು ಮಾಡಿ ನಾವು ಅಚ್ಚೆ ಬಿತ್ತಿರ ನೋಡ್ರಿ ಅತ್ಲಾಗಿಂದ ಇತ್ಲಾಗ ಬಂದಂಗೆ ಕಾಣ್ತಿದ್ದೆ, ಇಚ್ಚೆಗೆ ನೋಡ್ರಿ ಇಚ್ಚೆಗೆ ಅಚ್ಚೆಗೆ ಹೋದಂಗೆ ಕಾಣ್ತಿದ್ದೆ. ಎಂತ ಮಾಡಿ ಸಾವುದು, ಎಲ್ಲಿ ಹೋಗಿ ಸಾವುದು ಈ ನದಿ ಬಂದ್ ಕಡೆ. ಕಟ್ ಮಾಡಿ ಎಲ್ಲ ನೋಡ್ಕೊಂಡು ಯಾರಿಗ ಬಿದ್ದು.